ಹಲೋ ಮಕ್ಕಳೇ, ಹೇಗಿದ್ದೀರಾ? ಮೊದಲನೇ ಸಾರಿ ನಾನು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಈಗ ಪಲಿ ಕಲಿಕಾ ಫಲ ಮೂರು, ಐದನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಕಲಿಕಾ ಫಲ ಮೂರು. ಇಲ್ಲಿ ಕೆಲವೊಂದು ಅಂಗಡಿಗಳ ಹೆಸರು ಅಥವಾ ನಾವು ಯಾವ ಕೆಲವೊಂದು ಸ್ಥಳದ ಹೆಸರುಗಳನ್ನು ಕೊಟ್ಟಿದ್ದಾರೆ. ಆ ಸ್ಥಳದಲ್ಲಿ ಯಾವ ಯಾವ ಸೂಚನಾ ಫಲಕಗಳನ್ನು ಇರುತ್ತೆ ಅನ್ನೋದನ್ನು ನಾವು ಬರಿತಾ ಹೋಗಬೇಕು. ನ್ಯಾಯಬೆಲೆ ಅಂಗಡಿಯಲ್ಲಿ ಏನೇನು ಸೂಚನೆಗಳಿರುತ್ತೆ? ಧಾನ್ಯಗಳನ್ನು ಚೆಲ್ಲಬೇಡಿ, ಸಾಲಾಗಿ ಬನ್ನಿ, ಬೆಳಿಗ್ಗೆ ಹತ್ತರಿಂದ ಸೈ ಸಂಜೆ ಐದರವರೆಗೆ ಕೊಡಲಾಗುತ್ತದೆ, ಪಡಿತರ ಚೀಟಿ ಪಡೆಯುವ ಸ್ಥಳ. ನಿಮಗೆ ಇದೇ ರೀತಿ ಬೇರೆ ಸೂಚನೆಗಳು ಗೊತ್ತಿದ್ದರೆ ಅದನ್ನು ಬರೀರಿ. ಹಾಲು ಉತ್ಪಾದಕರ ಸಂಘ, ಗುಣಮಟ್ಟ ನಿಯಂತ್ರಣ ಕಾರ್ಯಾಗಾರ, ಎಲ್ಲ ಸದಸ್ಯರು ತಮ್ಮ ಹಾಲಿನ ಉತ್ಪಾದನಾ ವರದಿ ಸಲ್ಲಿಸಿ ಸಲ್ಲಿಸುವುದು, ಡೈರಿ ಉತ್ಪನ್ನಗಳಿಗೆ ಮಾರುಕಟ್ಟೆ ಮತ್ತು ವಿತರಣೆ, ಆರೋಗ್ಯ ಮತ್ತು ಸುರಕ್ಷತಾ. ಬಸ್ ನಿಲ್ದಾಣ. ಬಸ್ ನಿಲ್ದಾಣದಲ್ಲಿ ಯಾವ್ಯಾವ ಸೂಚನಾ ಫಲಕ ಇರ್ತವೆ? ಸ್ವಚ್ಛತೆಗೆ ಕಾಪಾಡಿ, ಸ್ವಚ್ಛತೆ ಕಾಪಾಡಿ, ಬಸ್ ನಿಲ್ಲುವ ಸ್ಥಳ, ಪ್ರಯಾಣಿಕರ ತಂಗುದಾಣ, ಲಗೇಜ್ ಇಡುವ ಸ್ಥಳ. ಇನ್ನು ನಿಮಗೆ ಗೊತ್ತಿದ್ದರೆ ಇನ್ನೂ ಒಂದೆರಡು ಮೂರು ಬರೀರಿ. ಸ್ಥಳಕ್ಕೆ ಹೊಂದುವ ಸೂಚನೆ ಬರೆಯೋಣ. ವಿವಿಧ ಸ್ಥಳಗಳಲ್ಲಿ ನೀನು ನೋಡಿದ ಸೂಚನಾ ಫಲಕಗಳಲ್ಲಿನ ಸೂಚನೆಗಳನ್ನು ಬರೆ. ಏನೇನು ಸೂಚನೆಗಳಿರುತ್ತೆ ಎಂಬುದನ್ನು ಬರಿತ ಬರಿಬೇಕು. ನೀರನ್ನು ಮಿತವಾಗಿ ಬಳಸಿ, ಶೌಚಾಲಯಕ್ಕೆ ದಾರಿ, ಕಸವನ್ನು ಕಸದ ಬುಟ್ಟಿಗೆ ಹಾಕಿ, ಚಪ್ಪಲಿ ಬಿಡುವ ಸ್ಥಳ. ಆಸ್ಪತ್ರೆಯಲ್ಲಿ ಯಾವ್ಯಾವ ಸೂಚನಾ ಫಲಕ ಇರುತ್ತೆ? ಮಾತನಾಡಬಾರದು, ಸ್ವಚ್ಛತೆ ಕಾಪಾಡಿ, ಆಪರೇಷನ್ ರೂಮ್ ಒಳಗೆ ಪ್ರವೇಶವಿಲ್ಲ. ಕಸ ವಿಲೇವಾರಿ ಇಲ್ಲೇನೇನಿರುತ್ತೆ? ಹಸಿ ಕಸ, ಒಣ ಕಸ ಬೇರೆ ಬೇರೆ ಮಾಡಿ, ಎಲ್ಲೆಂದರಲ್ಲಿ ಕಸ ಹಾಕಬೇಡಿ, ಕಸವನ್ನು ಕಸದ ಗಾಡಿ ಅಥವಾ ತೊಟ್ಟಿಗೆ ಹಾಕಿ, ನಿಮ್ಮ ಸುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡಿ. ನೀರನ್ನು ಪೋಲು ಮಾಡಬಾರದು, ನೀರನ್ನು ಮಿತವಾಗಿ ಬಳಸಿ, ನೀರು ಅತ್ಯಮೂಲ್ಯ, ಮುಂದಿನ ಪೀಳಿಗೆಗೆ ಉಳಿಸಿ, ಮಳೆಯ ನೀರನ್ನು ಸಂಗ್ರಹಿಸಿ ಬಳಸಿ. ಶೌಚಾಲಯ ಅಲ್ಲೇನೇನು ಸೂಚನಾ ಫಲಕಗಳಿರುತ್ತೆ? ಬಳಸಿದ ನಂತರ ನೀರು ಹಾಕಿ, ಬಯಲು ಶೌಚ ನಿಲ್ಲಿಸಿ, ಹಣ ಪಾವತಿಸಿ ಬಳಸಿ, ಸಾರ್ವಜನಿಕರ ಶೌಚಾಲಯ. ಓಕೆ, ಸಿಗ್ನಲ್. ನೀವೆಲ್ಲರೂ ರಸ್ತೆಯಲ್ಲಿ ಸಿಗ್ನಲ್ ನೋಡಿರ್ತೀರ ಅಲ್ವಾ? ಕೆಂಪು, ಹಳದಿ, ಹಸಿರು ಯಾವ್ಯಾವ ಬಣ್ಣ ಏನೇನು ಸೂಚಿಸುತ್ತೆ?
ಕೆಂಪು ನಿಲ್ಲಿಸಿ, ಹಳದಿ ತಯಾರಾಗು, ಹಸಿರು ಹೊರಡು. ಚಿತ್ರದಲ್ಲಿರುವಂತೆ ಟ್ರಾಫಿಕ್ ಸಿಗ್ ಸಿಗ್ನಲ್ಗಳನ್ನು ಎಲ್ಲಿ ಗಮನಿಸಿರುವೆ? ಟ್ರಾಫಿಕ್ ಸಿಗ್ನಲ್ ಎಲ್ಲೆಲ್ಲಿರುತ್ತೆ? ನಾಲ್ಕು ಐದು ರಸ್ತೆಗಳು ಸೇರುವ ಸ್ಥಳದಲ್ಲಿ ಟ್ರಾಫಿಕ್ ಸಿಗ್ನಲ್ ಇರುತ್ತೆ. ಎಷ್ಟು ಬಣ್ಣ ಇರುತ್ತೆ ಟ್ರಾಫಿಕ್ ಸಿಗ್ನಲ್ಗೆ? ಮೂರು ಬಣ್ಣದ ದೀಪಗಳನ್ನು ಅಳವಡಿಸಿದ್ದಾರೆ. ಕೆಂಪು ದೀಪ ಏನನ್ನು ಸೂಚಿಸುತ್ತದೆ? ಕೆಂಪು ದೀಪ ನಿಲ್ಲಲು ಸೂಚಿಸುತ್ತದೆ. ಹಳದಿ ದೀಪ ಏನನ್ನು ಸೂಚಿಸುತ್ತದೆ? ಹಳದಿ ದೀಪ ಹೊರಡಲು ಸಿದ್ಧವಾಗು ಎಂದು ಸೂಚಿಸುತ್ತದೆ. ಹಸಿರು ದೀಪ ಏನನ್ನು ಸೂಚಿಸುತ್ತದೆ? ಹಸಿರು ದೀಪ ಹೊರಡಲು ಸೂಚಿಸುತ್ತದೆ. ಜೀಬ್ರಾ ಕ್ರಾಸ್ ಏಕೆ ಬೇಕು ಹಾಕಿರುತ್ತಾರೆ? ಪಾದಚಾರಿಗಳು ರಸ್ತೆ ದಾಟಲು ಜೀಬ್ರಾ ಕ್ರಾಸ್ ಹಾಕಿರುತ್ತಾರೆ. ರಸ್ತೆಯಲ್ಲಿ ಏಕೆ ಆಟವಾಡಬಾರದು? ರಸ್ತೆ ಗಾಡಿಗಳು ಓಡಾಡುವ ಸ್ಥಳ, ಹಾಗಾಗಿ ಅಲ್ಲಿ ಆಟವಾಡಬಾರದು. ವಿಶೇಷ ಚೇತನವುಳ್ಳವರು, ಹಿರಿಯರು ರಸ್ತೆ ದಾಟುವಲ್ಲಿ ನಿನ್ನ ಪಾತ್ರವೇನು? ನಾವೇನಾರು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಅಂಥವ್ರನ್ನ ಕಂಡ್ರೆ ಅವರಿಗೆ ಅವರ ಕೈಯನ್ನು ಹಿಡಿದು ರಸ್ತೆ ದಾಟಿಸಬೇಕು. ಓಕೆ. ಸುತ್ತೋಣ ಸುತ್ತೋಣ ಪೇಟೆ ಬೀದಿ ಸುತ್ತೋಣ, ಸುತ್ತುತ್ತಾ ಸುತ್ತುತ್ತಾ ಸೂಚನಾ ಫಲಕಗಳನ್ನು ಓದೋಣ. ಪೇಟೆಯ ಟ್ರಾಫಿಕ್ ಬಲು ಜಾಸ್ತಿ, ಎಚ್ಚರ ಒಂದೇ ನಮಗೆ ಆಸ್ತಿ. ಸಿಗ್ನಲ್ ದೀಪ ಕೊಡುವುದು ಸೂಚನೆ, ತಪ್ಪಿದರೆ ನಮಗಾಗುವುದು ಯಾತನೆ. ಕೆಂಪು ದೀಪ ನುಡಿಯಿತು ನಿಲ್ಲಿಸಿ ಎಂದು, ಹಳದಿ ದೀಪ ರೆಡಿಯಾಗಿಸಲು ಬಂದು. ಕ್ಲಚ್ಚು ಗೇರು ಡರ್ಬುರ್ ಅಂದು, ಹಸಿರು ಸೂಚಿಸಿತು ಹೊರಡಿರಿ ಎಂದು. ಇಲ್ಲಿರೋ ಪ್ರಾಸಪದಗಳನ್ನು ಬರಿಬೇಕು. ಸುತ್ತೋಣ, ಓದೋಣ, ಆ ಜಾಸ್ತಿ ಆಸ್ತಿ, ಸೂಚನೆ ಯಾತನೆ, ಎಂದು ಬಂದು, ಅಂದು ಎಂದು. ಪ್ರಾಸಪದಗಳು ಅಂದರೆ ಲಾಸ್ಟಿನ ಪ ಪದ ಸ್ವರ ಒಂದೇ ರೀತಿ ಇದ್ದರೆ ಅದು ಪ್ರಾಸಪದಗಳು. ಓಕೆ, ಇಲ್ಲಿ ಮ್ಯಾಚ್ the following ಕೊಟ್ಟಿದ್ದಾರೆ, ಅವುಗಳನ್ನು ಮ್ಯಾಚ್ ಮಾಡಬೇಕು. ಈ ರೀತಿ ಚಿತ್ರ ಇದ್ದರೆ ಮುಂದೆ ಉಬ್ಬು ತಗ್ಗುಗಳಿದೆ ಅಂತ ಅರ್ಥ. ಈ ರೀತಿ ಇದ್ದರೆ ರೈಲ್ವೆ ಹಳಿ ಇದೆ, ಮಾತನಾಡಬಾರದು. ಇದು ಝೀಬ್ರಾ ಕ್ರಾಸ್, ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನೋಡಿರ್ತೀರಲ್ವಾ ಝೀಬ್ರಾ ಕ್ರಾಸ್. ಇದು ಶಾಲಾ ಆವರಣ, ಮುಂದೆ ಶಾಲೆ ಇದೆ ಅಂತ ಅರ್ಥ. ಇದು ವೇಗದ ಮಿತಿ ಇಪ್ಪತ್ತು ಕಿಲೋಮೀಟರ್. ಇದು ಈ ಚಿತ್ರ ಮುಂದೆ ಸೇತುವೆ ಇದೆ. ಇದು ಶಬ್ದ ಮಾಡುವುದನ್ನು ನಿಷೇಧಿಸಿದೆ. ಓಕೆ, ಇಲ್ಲೊಂದು ಸಂಭಾಷಣೆ. ಕಾಡಿನ ಪ್ರಾಣಿಗಳೆಲ್ಲ ಓ ಸೇರಿ ಪ್ರವಾಸ ಹೋಗೋದ್ರ ಬಗ್ಗೆ ಸಂಭಾಷಣೆ, ಒಂದು ಸಭೆ ಸೇರಿ ಸಂಭಾಷಣೆ ಮಾಡ್ತಾ ಇದ್ದಾವೆ. ಓದಿದ ಸಂಭಾಷಣೆಯಲ್ಲಿ ಬಂದಿರುವ ವಸ್ತುಗಳ ದರಪಟ್ಟಿ ರಚಿಸೋಣ. ಓಕೆ, ಅಲ್ಲಿ ಕೆಲವೊಂದು ವಸ್ತುಗಳು ಬಂದಿದೆ, ಅದ್ರ ದರಪಟ್ಟಿನ ಕೊಟ್ಟಿದ್ದಾರೆ, ಅದರ ಬೆಲೆಯನ್ನು ಕೊಟ್ಟಿದ್ದಾರೆ. ಅದನ್ನು ನೋಡ್ಕೊಂಡು ನಾವಿಲ್ಲಿ ದರಪಟ್ಟಿ ತಯಾರಿಸಬೇಕು. ಶಾಲಾ ಪ್ರಾರಂಭೋತ್ಸವ ಕುರಿತು ವರದಿ. ಶಾಲಾ ಶಾಲಾ ಪ್ರಾರಂಭೋತ್ಸವದ ಕುರಿತು ಒಂದು ವರದಿಯನ್ನು ಇಲ್ಲಿ ಬರೆದಿದ್ದಾರೆ. ಅದೇ ರೀತಿ ನಾವಿಲ್ಲಿ ಈ ಕಡೆ ಕೆಲವು ಮೂರು ವಿಷಯ ಕೊಟ್ಟಿದ್ದಾರೆ. ಶಾಲೆಯಲ್ಲಿ ಆಚರಿಸಿದ ಗಣರಾಜ್ಯೋತ್ಸವ ದಿನಾಚರಣೆ, ಶಾಲೆಯಲ್ಲಿ ಆಚರಿಸಿದ ಮಕ್ಕಳ ದಿನಾಚರಣೆ, ಕಲಿಕಾ ಹಬ್ಬ. ಇವ ಮೂರು ವಿಷಯಗಳಲ್ಲಿ ಒಂದು ವಿಷಯದ ಬಗ್ಗೆ ನಾವು ವರದಿಯನ್ನು ತಯಾರಿಸೋಣ. ನಾವಿಲ್ಲಿ ಬರೆದಿರೋ ತಯಾರಿಸಿರೋ ವರದಿ ಯಾವುದರ ಬಗ್ಗೆ ಅಂದರೆ ಶಾಲೆಯಲ್ಲಿ ಆಚರಿಸಿದ ಮಕ್ಕಳ ದಿನಾಚರಣೆ. ಹ್ಮ್ ಶಾಲೆಯಲ್ಲಿ ಆಚರಿಸಿದ ಮಕ್ಕಳ ದಿನಾಚರಣೆ ದಿನಾಂಕ ಹನ್ನೊಂದು ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಶಿವಮೊಗ್ಗ ಜಿಲ್ಲೆಯ ಸರ್ಕಾರಿ ಶಾಲಾ ಆವರಣದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗಿತ್ತು. ಶಿಕ್ಷಕರು ಶಾಲೆಯನ್ನು, ಶಾಲಾ ಕೊಠಡಿಗಳನ್ನು ಸಿಂಗರಿಸಿದರು. ಮಕ್ಕಳಿಗೆ ಸಿಹಿಯನ್ನು ಕೊಟ್ಟು ಬರಮಾಡಿಕೊಂಡರು. ಮುಖ್ಯೋಪಾಧ್ಯಾಯರು ಮಕ್ಕಳನ್ನು ಕುರಿತು ಮಾತನಾಡಿದರು. ಇಂದಿನ ಮಕ್ಕಳೇ ನಾಡಿನ ಪ್ರಜೆಗಳು ಎಂದರು. ನಂತರ ಮಕ್ಕಳು ನೃತ್ಯ, ನಾಟಕ, ಸಂಗೀತ ಹಾಗೂ ಇನ್ನಿತರ ತಮ್ಮ ಕಲೆಗಳನ್ನು ಪ್ರದರ್ಶಿಸಿದರು. ಮಕ್ಕಳಿಗೆ ಆಟ ಆಡಿಸಿ ಗೆದ್ದವರಿಗೆ ಬಹುಮಾನ ವಿತರಿಸಿದರು. ಶಾಲೆಯಲ್ಲಿ ಆಚರಿಸಿದ ಮಕ್ಕಳ ದಿನಾಚರಣೆ ದಿನಾಂಕ ಹನ್ನೊಂದು ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಶಿವಮೊಗ್ಗ ಜಿಲ್ಲೆಯ ಸರ್ಕಾರಿ ಶಾಲಾ ಆವರಣದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗಿತ್ತು. ಶಿಕ್ಷಕರು ಶಾಲೆಯನ್ನು, ಶಾಲಾ ಕೊಠಡಿಗಳನ್ನು ಸಿಂಗರಿಸಿದ್ದರು. ಮಕ್ಕಳಿಗೆ ಸಿಹಿಯನ್ನು ಕೊಟ್ಟು ಬರಮಾಡಿಕೊಂಡರು. ಮುಖ್ಯೋಪಾಧ್ಯಾಯರು ಮಕ್ಕಳನ್ನು ಕುರಿತು ಮಾತನಾಡಿದರು. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎಂದರು. ನಂತರ ಮಕ್ಕಳು ನೃತ್ಯ, ನಾಟಕ, ಸಂಗೀತ ಹಾಗೂ ಇನ್ನಿತರ ತಮ್ಮ ಕಲೆಗಳನ್ನು ಪ್ರದರ್ಶಿಸಿದರು. ಮಕ್ಕಳಿಗೆ ಆಟ ಆಡಿಸಿ ಗೆದ್ದವರಿಗೆ ಬಹುಮಾನ ವಿತರಿಸಿದರು. ಇಲ್ಲಿ ಒಂದು ಪತ್ರ ಬರೆದಿದ್ದಾರೆ. ನಾವು ಅದೇ ರೀತಿ ನಮ್ಮ ಗೆಳೆಯ ಗೆಳತಿಗೊಂದು ಪತ್ರ ಬರಿಬೇಕು. ಯಾವುದ್ರ ಕುರಿತು? ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಕುರಿತು ನಿಮ್ಮ ಗೆಳೆಯ ಗೆಳತಿಗೆ ಒಂದು ಪತ್ರವನ್ನು ಬರೆಯಿರಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಪಲಿ ಕಲಿಕಾ ಫಲ ಈಗ ಮೂರು ಮುಗೀತು. ಕಲಿಕಾ ಫಲ ನಾಲ್ಕಕ್ಕೆ ಹೋಗೋಣ. ಕಲಿಕಾ ಫಲ ನಾಲ್ಕು. ಕಥೆಯಲ್ಲಿ ಅಡಿಗೆರೆ ಎಳೆದ ಪದಗಳ ಉಚ್ಚಾರಣೆಯನ್ನು ಚರ್ಚಿಸಿ ಬರೆಯೋಣ. ಯಾವ್ಯಾವ ಪದಕ್ಕೆ ಗೆರೆ ಹಾಕಿದ್ದಾರೆ ಆ ಪದಗಳನ್ನೆಲ್ಲ ಆರಿಸ್ಬಿಟ್ಟು ನಾವಿಲ್ಲಿ ಬರಿಬೇಕು. ತುಂಟ, ತಂದಿದ್ದನು, ಕುಟುಂಬ, ಸಂತೆಗೆ, ತಿಂದು, ತಂದೆ, ತಿಂಡಿ, ಸೊಂಟ, ಕಂಡು. ಓದುವ ಕ್ರಮ ತಿಳಿಯೋಣ. ಸಂಯಮ, ಇಲ್ಲಿ ಸಾಗೆ ಅಮ್ ಅಮ್ಮಿದೆ, ಆದರೂ ನಾವು ಇಲ್ಲಿ ಸಂಯಮ ಅಂತೀವಿ. ಇಲ್ಲಿ ಸಂ ಸಂಯಮ, ಕಂದ, ಮಧ್ಯದಲ್ಲಿ ಇಲ್ಲಿ ಮ್ ಬರುತ್ತೆ, ಇಲ್ಲಿ ಕನ್ ಅನ್ವ ನಾ ಬರುತ್ತೆ ನೋಡಿ. ಸಂಯಮ, ಕಂದ, ಪಂಪ, ಬಂಡೆ, ಅಂಚು, ತಂದೆ, ತನ್, ತಂದೆ ನ್ ಬಂತು, ಅಂಚು, ಅಂ, ಅನ್ ಅನ್. ನೋಡಿ, ಸಂಯಮ, ಸಂಯಮ, ಸಮಯಮ, ಇದು ತಪ್ಪಾದ ಕ್ರಮ, ಇದು ಸರಿಯಾದ ಕ್ರಮ. ಇದೇ ರೀತಿ ನಾವು ಕೆಲವೊಂದು ಪದಗಳನ್ನು ಸರಿಯಾದ ಕ್ರಮ ಮತ್ತು ತಪ್ಪಾದ ಕ್ರಮವನ್ನು ಬರಿಬೇಕು. ಒಂಟೆ, ಒಂಟೆ, ಇದು ತಪ್ಪಾದ ಕ್ರಮ, ಇದು ಸರಿಯಾದ ಕ್ರಮ. ಕಮ್ ಅಮ್ಮ, ಕಂಬ, ತಂದೆ, ತಂದೆ ನ್, ಸಂಚು, ಸಂಚು, ಚಂದ್ರ, ಚಂದ್ರ, ಕಂದ, ಬಂಡೆ.
ಸರಿಯಾದ ಸುಳಿವು ಪದಗಳನ್ನು ಬಳಸಿ ವಾಕ್ಯವೃಂದ ಪೂರ್ಣಗೊಳಿಸಿ. ಓಕೆ, ಇಲ್ಲೇನಿದೆ? ರಾಮು ಒಬ್ಬ ತುಂಟ ಹುಡುಗ ಹುಡುಗಿ. ರಾಮು ಅನ್ನೋದು ಹುಡುಗನ ಹುಡುಗಿನೋ? ಹುಡುಗ ಹುಡುಗ. ಡ್ಯಾಶ್ ಕುರಿ ಕಾಯುವ ಕೆಲಸ ಮಾಡುತ್ತಿದ್ದನು ಅವನು. ಅವನುನೋ ಅವಳುನೋ? ರಾಮು ಹುಡುಗ, ಅದಕ್ಕೆ ಅವನು. ಕಾಯಲು ಒಂದು ದಿನ ಕುರಿ ಕಾಯಲು ಹೊಲಕ್ಕೆ ಹೋಗಿದ್ದನು ಹೋಗಿದ್ದನು. ಕುಳಿತನು. ಮರದ ಮೇಲೆ ಕುಳಿತ ಚಿರತೆ ಬಂದಿದೆ, ಬಂದರೂ ಆಗಲ್ಲ ಬಂದಿದೆ ಎಂದು ಕೂಗಿದನು. ಪಕ್ಕದ ಹೊಲದಲ್ಲಿ ಇದ್ದ ಜನರು ರಾಮುವಿನ ಹತ್ತಿರ ಓಡಿ ಬಂದರು. ಇದೇ ರೀತಿ ಈ ವಾಕ್ಯವೃಂದದಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡಿದ್ದಾರೆ, ಅದನ್ನು ನಾವು ಸರಿ ಮಾಡಿ ನೆಕ್ಸ್ಟ್ ಪೇಜಲ್ಲಿ ಜಾಗ ಕೊಟ್ಟಿದ್ದಾರೆ, ಅದನ್ನು ಬರಿಬೇಕು. ನಾನಿಲ್ಲಿ ಸರಿ ಮಾಡಿದ್ದೀನಿ. ಇಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ರೈತನಿದ್ದ. ರೈತನಿದ್ದ ಅಂದರೆ ಅವನು ಹೋ ಗಂಡಸು, ಪುಲ್ಲಿಂಗ ಆಗತ್ತೆ, ಅದಕ್ಕೆ ಅವನ ಗದ್ದೆಯಲ್ಲಿ ಅವನ ಬರಬೇಕು. ಇಲ್ಲಿ ಅವಳ ಬರೆದಿದ್ದಾರೆ, ಅವನ ಮಾಡಿ. ಪ್ರತಿದಿನವೂ ಬಾತುಕೋಳಿಗಳ ಹಿಂಡೊಂದು ಬಂದು ಕಾಳುಗಳನ್ನೆಲ್ಲ ತಿಂದು ಹೋಗುತ್ತಿದ್ದಲ್ಲ ಹೋಗುತ್ತಿತ್ತು. ದಾಯ್ದೆ ತೂ ಮಾಡಿ. ಹಲವು ಬಾರಿ ಪ್ರಯತ್ನಿಸಿದರೂ ರೈತ ಬಾತುಕೋಳಿಗಳನ್ನು ಹಿಡಿಯಲು ಅಸಮರ್ಥನಾಗಿದ್ದ. ಈ ಬಾತುಕೋಳಿಗಳನ್ನು ಹಿಡಿಯುವುದು ಹೇಗೆ ಎಂದು ಚಿಂತಿಸುತ್ತಿದ್ದಾಗ ಅವನ ಹೆಂಡತಿ, ಅವಳ ಕೊಟ್ಟಿದ್ದಾರೆ, ನೀವು ಅವನ ಮಾಡಬೇಕು. ಅವನ ಹೆಂಡತಿ ಹೇಳಿದಳು, ಹೇಳಿದನು ಅಲ್ಲ ಹೇಳಿದಳು, ಬಲೆಯನ್ನು ಒಡ್ಡಬಾರದೇಕೆ? ರೈತನಿಗೂ ಇದು ಸರಿ ಕಂಡಿತು. ಇಲ್ಲಿ ಕೊಟ್ಟಿರೋ ನಾನು ಮಾಡಿರೋ ಚೇಂಜಸನ್ನು ಮಾಡಿಬಿಟ್ಟು ನೀವು ನೆಕ್ಸ್ಟ್ ಪೇಜಲ್ಲಿ ಇದು ಹೆಂಗಿದೆಯೋ ಹಾಗೆ ಬರಿಬೇಕು. ಓಕೆ, ಹಿಂದಿನ ಪೇಜನ್ನೆಲ್ಲ ಹೇಳಿದ್ನಲ್ವ, ಆ ಪ್ಯಾರಾನ ಸರಿ ಮಾಡಿಬಿಟ್ಟು ಇಲ್ಲಿ ಕೊಟ್ಟಿರೋ ಜಾಗದಲ್ಲಿ ಅದನ್ನು ಬರೀಬಿಡಿ. ಓಕೆ, ಕೆಲವೊಂದು ಪದಗಳು ನೋಡಿ ಇಲ್ಲಿ ಬಾನಿನಲ್ಲಿ ಬಾನು ಕಾಣಿಸಿತು, ಚೂರು ಚೂರು ವ್ಯತ್ಯಾಸ ಇದೆ. ಚೂರು ವ್ಯತ್ಯಾಸ ಇರೋ ಪದಗಳನ್ನು ನಾವು ಬರಿಬೇಕು. ಪ್ರತಿದಿನ ಬಾ ಬಾನಿನಲ್ಲಿ ಭಾನು ಕಾಣಿಸುತ್ತದೆ. ಉಚ್ಚಾರ ನೋಡ್ಕೊಳ್ಳಿ, ಇದು ಬಾನಿನಲ್ಲಿ, ಇದು ಭಾನು. ವಾರ್ಷಿಕೋತ್ಸವ ದಿನದಂದು ಪ್ರಶಸ್ತಿ ಪ್ರದಾನವೇ ಪ್ರಧಾನವಾಗಿತ್ತು.
ಮದ್ಯ ಸೇವನೆಯಿಂದ ಜೀವನ ಮಧ್ಯದಲ್ಲಿಯೇ ಮುಗಿಯುತ್ತದೆ. ಮದ್ಯ ಅಂದರೆ ಕುಡಿತಕ್ಕೆ ಒಳಗಾಗಿರುತ್ತಲ್ವ, ಮದ್ಯ ಕುಡಿಯೋದು. ಮಧ್ಯ ಅಂದರೆ ನಡುವಿನಲ್ಲಿ, ಮಧ್ಯ ನಡುವಿನಲ್ಲಿ, ಈ ಮಧ್ಯ ಅಂದರೆ ನಡುವಿನಲ್ಲಿ. ಒಂದು ಹನಿ ವಿಷ ದೇಹಕ್ಕೆ ಹೋದರೂ ಜೀವಕ್ಕೆ ಹಾನಿ. ಹನಿ ಹಾನಿ. ಯಾರ ಬಳಿಯಾದರೂ ಯೋಚಿಸುವ ಯಾಚಿಸುವ ಮೊದಲು ಯೋಚಿಸಬೇಕು. ಯಾಚಿಸುವ ಯೋಚಿಸಬೇಕು. ಯಾಚಿಸು ಯೋಚಿಸು. ಆಕಾಶದಲ್ಲಿ ಚಂದದ ಚಂದ್ರ, ಚಂದ ಚಂದ್ರ. ಪಾಠ ಅರ್ಥವಾಗಬೇಕಾದರೆ ಅರ್ಧದಲ್ಲಿ ನಿಲ್ಲಿಸಬಾರದು. ಅರ್ಥ, ಥ ಇದು, ಇದು ಧ. ಇಲ್ಲಿ ವಾಕ್ಯಗಳನ್ನು ಮಿಶ್ರವಾಕ್ಯ ಪದಗಳನ್ನು ಅದಲು ಬದಲಾಗಿ ಕೊಟ್ಟಿದ್ದಾರೆ. ವಾಕ್ಯನ ನಾವು ಅದನ್ನು ಸರಿಪಡಿಸಿ ವಾಕ್ಯ ರಚನೆ ಮಾಡಬೇಕು. ಭೂಮಿಯು ಜೀವರಾಶಿಗಳಿಗೆ ಆಶ್ರಯ ತಾಣ. ಎಲ್ಲರೂ ಕೈಕೊಟ್ಟು ದೊಡ್ಡ ಬಂಡೆಯನ್ನು ಎತ್ತಿದರು. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಂತೆ. ಇಲ್ಲೂ ಅಷ್ಟೇ ಚುಚ್ಚೂರು ವ್ಯತ್ಯಾಸ ಇರುತ್ತೆ. ಅದನ್ನು ನಾವು ಇಲ್ಲಿ ಸರಿಯಾದ ಪದನ ಆರಿಸಿ ನಾವಿಲ್ಲಿ ಬರ ಬರಿಬೇಕು. ಹೊಲದಲ್ಲಿ ದನ ಮೇಯುತ್ತಿತ್ತು. ದನ ಅಂದರೆ ಹಸು ಆಗತ್ತೆ, ಧನ ಅಂದರೆ ಹಣ ಅಂತ, ಹಣ ಹಣ ಆಗತ್ತೆ. ರಾತ್ರಿ ವೇಳೆ ಡ್ಯಾಶ್ ನಕ್ಷತ್ರಗಳು ಹೊಳೆಯುತ್ತದೆ ಬಾನಿನಲ್ಲಿ. ಚಲನಚಿತ್ರವು ಮಧ್ಯದಲ್ಲಿ ನಿಂತು ಹೋಯಿತು. ಮಧ್ಯ. ನದಿಯ ಹರಿವು ಜೋರಾಗಿದೆ. ಹರಿವು ಅಂದರೆ ನ ನೀರು ಹರಿಯೋದು, ಅರಿವು ಅಂದರೆ ತಿಳುವಳಿಕೆ. ಇಲ್ಲಿ ಕೆಲವೊಂದು ಪದಗಳಲ್ಲಿ ತಪ್ಪಾಗಿದೆ. ನಡುಗು ಬಂದು ರಾತ್ರಿಯೆಲ್ಲ ಮಳೆ ಸುರಿಯಿತು. ನಡುಗು ಅಲ್ಲ ಅದು, ಗುಡುಗು ಬಂದು ರಾತ್ರಿಯೆಲ್ಲ ಮಳೆ ಸುರಿಯಿತು. ಆನೆ ಬೇಲ್ ಬೇಲದ ಹಣ್ಣನ್ನು ಇಡಿಯಾಗಿ ತಿಂದಿತು. ಚಿಕ್ಕ ಆ ಇದೆ, ಆನೆ ದೊಡ್ಡ ಬರಿಬೇಕು. ಅಡ್ಡ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟತ. ಅಡ್ಡ ಅಲ್ಲ, ಅಡ್ಡ. ಶಂಖದಿಂದ ಬಂದದ್ದೇ ತೀರ್ಥ. ಶಂಖ.
ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ದಯವಿಟ್ಟು ಒಂದು ಲೈಕ್ ಮಾಡಿ.